ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಅವರ ಹೆಸರಂತೂ ಅಲ್ಲಿ ನೋಡ್ಲಿಕ್ಕಾಗ್ಲಿಲ್ಲ, ವಿಷಯವನ್ನು ನಾನು ನೋಡಿದ್ದೇನೆ. ಏನಂದ್ರೆ, ಸೂರ್ಯ ಆದಿತ್ಯ ಹೃದಯ, ಸೂರ್ಯ ಅಲ್ಲ, ಆದಿತ್ಯ ಹೃದಯ ಏನಿದೆ, ಈ ಆದಿತ್ಯ ಹೃದಯಂ ಪಠಣೆಯನ್ನ ಮಾರ್ನಿಂಗ್ ಅಂದ್ರೆ ಬೆಳಗಿನ ಜಾವ ಮಾಡ್ತಕ್ಕಂಥದ್ದು ಇದೆ. ಆದ್ರೆ ನಾವು ನೈಟ್ ಡ್ಯೂಟಿ ಮಾಡ್ತೇವೆ, ರಾತ್ರಿಯ ವೇಳೆ ಕಾರ್ಯಗಳನ್ನ ಕೂಡ ಮಾಡ್ತೇವೆ. ಅಂತಹ ಸಂದರ್ಭದಲ್ಲಿ ಆದಿತ್ಯ ಹೃದಯ ಸಂಜೆ ಕಾಲ, ಸಾಯಂಕಾಲ ಅಥವಾ ಡ್ಯೂಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾತ್ರಿಯ ವೇಳೆ ಆದಿತ್ಯ ಹೃದಯ ಪಠಣೆಯನ್ನ ಮಾಡಬಹುದಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವರು ಕಮೆಂಟ್ ಮಾಡಿದ್ರು. ಈ ಒಂದು ಕಮೆಂಟ್ನ ಆಧಾರವಾಗಿ ಆ ಒಂದು ನೌಕರಿಯನ್ನು ಮಾಡ್ತಕ್ಕಂಥ ಜನರಿಗಾಗಿರ್ಬೋದು, ಬೇರೆ ಜನರಿಗಾಗಿರ್ಬೋದು, ಸಾಮಾನ್ಯರಿಗಾಗಿರ್ಬೋದು, ಸಂಜೆ ವೇಳೆಯಲ್ಲಿ ಮತ್ತು ರಾತ್ರಿ ವೇಳೆಯಲ್ಲಿ ಆದಿತ್ಯ ಹೃದಯಂ ಪಠಣೆಯನ್ನ ಮಾಡಬಹುದಾ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ವಿಷಯವನ್ನು ತಿಳಿಯೋಣ. ಆದಿತ್ಯ ಹೃದಯಂ ವಿಶೇಷವಾಗಿ ಬೆಳಗಿನ ಜಾವ ಸೂರ್ಯೋದಯದ ಸಂದರ್ಭದಲ್ಲಿ ಅದು ಒಂಬತ್ತು ಗಂಟೆಯ ಒಳಪಟ್ಟು ಆದಿತ್ಯ ಹೃದಯಂ ಪಠಣೆಯನ್ನ ಮಾಡಬೇಕು. ಮತ್ತು ಸೂರ್ಯದೇವನಿಗೆ ಅರ್ಘ್ಯವನ್ನ ಪ್ರಾತಃ ಕಾಲ ಎಷ್ಟು ಬೇಗ ಸಾಧ್ಯವಾಗುತ್ತೆ ಆ ಪ್ರಾತಃ ಕಾಲ ಅರ್ಘ್ಯವನ್ನ ಕೊಡಬೇಕು. ಅದರಿಂದ ಏನಾಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಅಭಿವೃದ್ಧಿ ಆಗ್ತಾ ಬರುತ್ತೆ, ಕಣ್ಣಿನ ದೃಷ್ಟಿ ಚೆನ್ನಾಗುತ್ತೆ, ಅಧಿಕಾರಿಗಳು ಅಧಿಕಾರಿಗಳೆಲ್ಲ ಅಧಿಕಾರಗಳು ಲಭ್ಯವಾಗ್ತವೆ, ಸ್ಥಾನಮಾನಗಳು ಲಭ್ಯ ಆಗ್ತವೆ, ಹಿರಿಮೆ ಗರಿಮೆ ಪ್ರಶಸ್ತಿಗಳು ಲಭ್ಯ ಆಗ್ತವೆ, ಕೀರ್ತಿ ಪ್ರತಿಷ್ಠೆ ಹೆಗ್ಗಳಿಕೆ ಅಂತ ಏನ್ ಹೇಳ್ತೀವಿ, ಏಳಿಗೆ, ಇದೆಲ್ಲ ಕೂಡ ಲಭ್ಯ ಆಗುತ್ತೆ ಪ್ರಾತಃ ಕಾಲದಲ್ಲಿ ಹೇಳುವ ಕಾರಣ. ಏಕೆಂದ್ರೆ ಸೂರ್ಯೋದಯ ಅಂದ್ರೆ ಕತ್ತಲೆಯನ್ನ ದೂರೀಕರಿಸಿ ಬೆಳಕನ್ನ ಚೆಲ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಯಾರು ಸಕಾರಾತ್ಮಕವಾಗಿರ್ತಾರೆ ಅವರಿಗೆ ಬೆಳಕೆ ಇಷ್ಟ, ಶುದ್ಧ ಜೀವನವೇ ಇಷ್ಟ, ಉತ್ತಮವಾದಂಥ ಬದುಕೇ ಇಷ್ಟ. ಅದರಿಂದಾಗಿ ಸೂರ್ಯ ಸಕಾರಾತ್ಮಕತೆಯ ಸಂಕೇತ, ಜೀವನಾಡಿ, ಜೀವಶಕ್ತಿ. ಹಾಗಾಗಿ ಆದಿತ್ಯ ಹೃದಯವನ್ನ ಬೆಳಗ್ಗೆ ಪಠನೆ ಮಾಡ್ತಕ್ಕಂಥದ್ದು ಸರಿ ಇದೆ. ಆದ್ರೆ ನಮ್ಗೆ ಆಗೋದಿಲ್ಲ ಬೆಳಗ್ಗೆ. ಈಗ ನಾವು ನೈಟ್ ಡ್ಯೂಟಿ ಮಾಡಿರ್ತೇವೆ, ನಿದ್ದೆ ಬರ್ತಾ ಇರುತ್ತೆ, ಬೆಳಗ್ಗೆ ನಿದ್ದೆ ಮಾಡ್ತೇವೆ, ಕೆಲಸ ಕಾರ್ಯಗಳನ್ನು ಮಾಡಿರ್ತೇವೆ. ಆ ಟೈಮಿಗೆ ಏನೋ ಹೆಣ್ಮಕ್ಳು ಇರ್ತಾರೆ, ಮಕ್ಕಳಿಗೆ ತಿಂಡಿ ಇತ್ಯಾದಿ ಮಾಡಬೇಕು, ಗಂಡ ಅಥವಾ ಕುಟುಂಬ ವರ್ಗದವ್ರು ಯಾರು ಅವರಿಗೆ ಹೊರಡಿಸ್ಬೇಕು ಇತ್ಯಾದಿ ನಮ್ಗೆ ಆಗೋದಿಲ್ಲ ಬೆಳಗ್ಗೆ. ನಾವು ಸಂಜೆ ಹೇಳ್ಬೋದಾ, ರಾತ್ರಿ ವೇಳೆ ಹೇಳ್ಬೋದಾ, ಇದು ಪ್ರಶ್ನೆ ಇರುತ್ತೆ. ಇಲ್ಲಿ ಆದಿತ್ಯ ಹೃದಯದಲ್ಲಿ ಆ ಕೆಲವು ಸಾಲುಗಳಿದ್ದಾವೆ. ಏನಂತ, ಬೆಳಗ್ಗೆ ಮತ್ತೆ ಸಾಯಂಕಾಲ ಈ ತರದ ಪದಗಳು ಕೂಡ ಇದ್ದಾವೆ. ಶ್ರೇಯಸ್ಸು, ಅಭಿವೃದ್ಧಿ ಈ ರೀತಿಯಾದಂತ ಕೂಡ ಸ್ಥಿತಿಗತಿ ಅದರಲ್ಲಿ ನಾವು ಸ್ಥಿತಿಗತಿ ಅನ್ನೋದಕ್ಕಿಂತ ಪದಗಳನ್ನ ನಾವು ಕಾಣ್ಬೋದು. ಅಂದ್ರೆ ಸೂರ್ಯದೇವ ಸದಾ ಸಕಾರಾತ್ಮಕತೆಯನ್ನ ನೀಡ್ತಕ್ಕಂಥದ್ದು. ಬೆಳಗಿನ ಹಗಲಲ್ಲೇ ಅದು ನಮಗೆ ಒಳಿತನ್ನ ಮಾಡುತ್ತೆ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಅದು ಸದಾ ಕಾಲ ಇರುತ್ತೆ. ಸೂರ್ಯದೇವ ಸೂರ್ಯದೇವ ಸದಾ ಕಾಲ ಇರುತ್ತೆ. ಈಗ ನಾನು ನನ್ನ ಎದುರಿಗೆ ಒಂದು ಲೈಟ್ ಇದೆ. ಆ ಲೈಟಿಗೆ ಈ ಈ ಭಾಗ ಏನಾಗಿದೆ, ಇಲ್ಲಿ ಬೆಳಕು ಕಾಣ್ತಾ ಇದೆ, ಇಲ್ಲಿ ಕತ್ತಲಿದೆ. ಹಾಗಿದ್ದ ಮಾತ್ರಕ್ಕೆ ಇಲ್ಲಿ ಕತ್ತಲಿದ್ದ ಮಾತ್ರಕ್ಕೆ ಇಲ್ಲಿ ಬೆಳಕಿಲ್ಲ ಅಂತ ಅರ್ಥ ಅಲ್ಲ. ಅಂದ್ರೆ ಸೂರ್ಯದೇವ ಇದೆ, ಇದು ಹಗಲು, ಇದು ಇರುಳು. ಈಗ ಇರುಳು ಈ ಒಂದು ಸಂದರ್ಭದಲ್ಲೂ ಕೂಡ ಅವಶ್ಯವಾಗಿ ಸೂರ್ಯ ಆದಿತ್ಯ ಹೃದಯ, ಸೂರ್ಯಾಸ್ತಕಮಲ ಆದಿತ್ಯ ಹೃದಯ ಪಠಣೆಯನ್ನ ಅವಶ್ಯವಾಗಿ ನೀವು ಮಾಡಿ. ನಾನು ಹೇಳ್ದ ಇಲ್ಲಿ ತಿಳಿಸಿದ ಹಾಗೆ ಹಗಲು ಸೂರ್ಯದೇವ ಇಲ್ಲಿ ಕಾಣ್ತಾ ಇದೆ, ಆದ್ರೂ ಕೂಡ ಈ ಕಡೆ ಕತ್ತಲಿದ್ದಂತಹ ಪಕ್ಷದಲ್ಲೂ ಕೂಡ ಸೂರ್ಯದೇವನ ಉಪಸ್ಥಿತಿ ಇದ್ದೇ ಇದೆ. ಆದ್ರೆ ಇಲ್ಲಿ ಛಾಯೆಯ ರೂಪದಲ್ಲಿರುತ್ತೆ, ಅಂದ್ರೆ ನೇರವಾಗಿ ಕಾಣ್ತಾ ಇಲ್ಲ ಅಂತ ಅರ್ಥ. ಹಾಗಾಗಿ ಸಂಜೆಯ ವೇಳೆಯಲ್ಲೂ ಕೂಡ ಯಾರಿಗೆ ಆ ಒಂದು ಅನುಕೂಲ ಇರುತ್ತೆ ಅಂತ ಸಂದರ್ಭದಲ್ಲಿ ಆದಿತ್ಯ ಹೃದಯಂ ಕೂಡ ಹೇಳ್ಬೋದು. ಬೆಳಗ್ಗೆ ಮತ್ತು ಸಂಜೆ ಸೂರ್ಯದೇವನಿಗೆ ಅರ್ಘ್ಯ ಕೊಡ್ತಕ್ಕಂತಹ ಕಾರ್ಯಗಳಿದೆ. ಯಾವಾಗ? ಬೆಳಗಿನ ಪ್ರಾತಃ ಕಾಲ ಮತ್ತು ಸಂಧ್ಯಾಕಾಲ, ಆ ಸಂದರ್ಭದಲ್ಲಿ ಸೂರ್ಯದೇವನಿಗೆ ಅರ್ಘ್ಯ ಕೊಡ್ತಕ್ಕಂಥದ್ದಿದೆ. ಅಂದ್ರೆ ಸಾ ಸಂಜೆ ವೇಳೆಯಲ್ಲೂ ಕೂಡ ಆದಿತ್ಯ ಹೃದಯವನ್ನ ಪಠಣೆಯನ್ನ ಮಾಡ್ಬೋದು. ಯಾವಾಗ್ಲೂ ಸುಖವಾಗಿರುವಾಗ್ಲೂ ಎಲ್ಲಿ ಪಠಣೆಯನ್ನ ಮಾಡ್ಲಿಕ್ಕಾಗತ್ತೆ? ಕಷ್ಟದಲ್ಲಿದ್ದಾಗ್ಲೂ ಕೂಡ ಭಗವಂತನ ಆಶೀರ್ವಾದ ಆಶ್ರಯವೇ ಬೇಕು. ಇಲ್ಲಾಂದ್ರೆ ಈ ಒಂದು ಐದು ತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥ ಪಂಚಭೂತಗಳ ದೇಹ ಇದು ಸಕಾರಾತ್ಮಕವಾಗಿ ಬದುಕ್ಬೇಕಂದ್ರೆ ದೈವಶಕ್ತಿ ಅನುಗ್ರಹವೇ ಬೇಕು. ಕಷ್ಟ ಕಾಲದಲ್ಲೇ ದೈವಶಕ್ತಿ ಅನುಗ್ರಹ ಮುಖ್ಯವಾಗಬೇಕು. ಸುಖವಾಗಿದ್ದಾಗ ಹೇಗೋ ಬದುಕ್ತಾರೆ, ಆರೋಗ್ಯವಾಗಿದ್ದಾಗ ಹೇಗೋ ಬದುಕ್ತಾರೆ, ಕಷ್ಟ ಕಾಲದಲ್ಲೇ ಬೇಕು. ಅಂದ್ರೆ ಸದಾ ಕಾಲ ಭಗವಂತ ಉಪಸ್ಥಿತನಿರ್ತಾನೆ, ಸದಾ ಕಾಲ ಭಗವಂತನನ್ನ ಸ್ಮರಿಸಬಹುದು. ಆದ್ರೆ ವಿಶೇಷವಾದಂತಹ ಮಂತ್ರಗಳು, ವಿಶೇಷವಾದಂತಹ ಕಾರ್ಯಗಳು, ಸಿದ್ಧಿ ಶಕ್ತಿ ಇತ್ಯಾದಿ ಕಾರ್ಯಗಳನ್ನು ಮಾಡಲು ರಾತ್ರಿ ವೇಳೆ ಹನ್ನೆರಡರಿಂದ ಹನ್ನೊಂದು, ಹನ್ನೆರಡು, ಹದ್ ಒಂದು, ಎರಡು, ಮೂರು ಗಂಟೆ, ನಾಲ್ಕು ಗಂಟೆವರೆಗೆ ತಗೊಳ್ಳಿ. ಅಲ್ಲಿಗೆ ವರ್ಜಿತ ಆ ಸಮಯದವರೆಗೆ. ಅದನ್ನು ಬಿಟ್ರೆ ಸಾಯಂಕಾಲ ಅವಶ್ಯವಾಗಿ ಆದಿತ್ಯ ಹೃದಯಂ ಪಠಣೆಯನ್ನು ಮಾಡ್ಬೋದು. ಈಗ ಸಾಯಂಕಾಲಕ್ಕೆ ಮಿಗಿಲಾದ ಸಮಯಗಳಲ್ಲಿ ದೈವದಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನಾನು ತಂದಿರುವ ಭಾಗ್ಯ ಇದು, ನನಗೆ ದೊರೆತಿರ್ತಕ್ಕಂಥ ಅನುಕೂಲ ಇದು, ನನ್ನ ಜೀವನವನ್ನ ಸಂಧ್ಯಾ ಅಂದ್ರೆ ಕತ್ತಲೆ, ಸಂಜೆ, ಒಂದು ಸಂಜೆಯ ಸಮಯ ಅದು. ಅಂದ್ರೆ ಕತ್ತಲೆ, ನೀವು ಕೇಳ್ತಕ್ಕಂಥದ್ದು ನನಗೆ ಕತ್ತಲೆಯನ್ನ ಆ ಪಡಿಲಿಕ್ಕೋಸ್ಕರ ನಾನು ಈ ತರ ಹೇಳ್ತಾ ಇಲ್ಲ, ಬದಲಿಗೆ ನನ್ನ ಜೀವನದಲ್ಲಿ ಬೆಳಕನ್ನ ಪಡೀಲಿಕ್ಕೆ, ನನ್ನ ಸಮಸ್ಯೆಗಳ ನಿವಾರಣೆ ಮಾಡ್ಕೊಳ್ಳಿಕ್ಕೆ ನೀನು ಸದಾಕಾಲ ಇರ್ತೀಯಾ, ಆ ಅದರಿಂದಾಗಿ ನಾನು ನೀನು ಸದಾಕಾಲ ಉಪಸ್ಥಿತವಿದ್ದೀಯಾ, ನೀನು ಬೆಳಕಿನ ಅಡಿಯಲ್ಲೇ ನಾನು ನಿನ್ನನ್ನು ಪ್ರಾತಃ ಕಾಲದ ಸ್ವರೂಪದ ಸ್ಥಿತಿಯಲ್ಲೇ ಕೂಡ ನಾನು ನಿನಗೆ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಆದಿತ್ಯ ಹೃದಯ ನಾನು ಪಠಣೆಯನ್ನು ಮಾಡ್ತಾ ಇದ್ದೇನೆ. ನನಗೆ ರಾತ್ರಿಯ ವೇಳೆ ನೌಕರಿ ಮಾಡಬೇಕು ಅಥವಾ ನನಗೆ ರಾತ್ರಿಯ ವೇಳೆ ಹೇಳಲಿಕ್ಕೆ ನನಗೆ ಅವಕಾಶ ಸಿಗ್ತಾ ಇದೆ, ನಾನು ತಂದಿರೋ ಭಾಗ ಭಾಗ್ಯ, ಅದರಿಂದಾಗಿ ನೀನು ಸದಾ ಉಪಸ್ಥಿತವಿರ್ತೀಯ, ನನಗೂ ಅನುಗ್ರಹ ಮಾಡು, ಯಥಾಶಕ್ತಿಮತಿ ನಾನು ಆದಿತ್ಯ ಹೃದಯಮನ್ನ ನಾನು ಪಠಣೆಯನ್ನ ಮಾಡ್ತೇನೆ. ಈ ತರದ ಸಂಕಲ್ಪಗಳನ್ನು ಮಾಡ್ಕೊಳ್ಳೋದ್ರಿಂದ ನಾನೇನು ಉದಾಹರಣೆಯನ್ನು ಕೊಟ್ಟೆ, ಎದುರಿಗೆ ಏನು ಸೂರ್ಯದೇವನ ಛಾಯೆ ಕಾಣ್ತಾ ಇರುತ್ತೆ, ಈ ಕಡೆ ಕೂಡ ಬೆಳ ಈ ಒಂದು ಕತ್ತಲೆ ಸ್ವರೂಪದಲ್ಲಿ ಇದ್ರೂ ಕೂಡ ಇಲ್ಲಿ ಬೆಳಕು ಅದು ಬರ್ತಾನೆ ಇರುತ್ತೆ, ಬೆಳಕಿದ್ದೇ ಇರುತ್ತೆ. ನೀವು ರಾತ್ರಿ ವೇಳೆ ಟೈಮಲ್ಲಿ ನೋಡಿ ಎಷ್ಟೋ ದೇ ಎಷ್ಟೋ ಸಾರಿ ಚಂದ್ರದೇವ ಇಲ್ಲದಂಥ ಪಕ್ಷದಲ್ಲೂ ಕೂಡ ಒಂದು ರೀತಿಯಾಗಿ ಬೆಳಕಿನ ವಾತಾವರಣ ಇರುತ್ತೆ. ಆದ್ರೆ ಈಗ ಇಲ್ಲಿ ಕೈ ಕಾಣಿಸಿದ್ರೆ ಈ ಕಡೆ ಏನು ಸ್ವಲ್ಪ ಕತ್ಲೆ ರೂಪದಲ್ಲಿ ಕಾಣುತ್ತೆ, ಹಾಗಿರುತ್ತೆ. ಆದ್ರೆ ಸೂರ್ಯದೇವ ಸದಾ ಉಪಸ್ಥಿತವಿರುತ್ತೆ. ಕಷ್ಟಕಾಲದಲ್ಲಿ ಭಗವಂತನನ್ನ ನೆನೆಸ್ತಕ್ಕಂಥದ್ದು, ಕಷ್ಟಕಾಲದಲ್ಲಿ ಅನುಕೂಲಕ್ಕೋಸ್ಕರ ದೈವವನ್ನ ಮೊರೆ ಹೋಗ್ತಕ್ಕಂಥದ್ದು. ಹಾಗಾಗಿ ನೀವು ಕಷ್ಟದಲ್ಲಿ ಇರ್ತೀರಾ ಅಥವಾ ನಿಮ್ಮ ವೃತ್ತಿಯೇ ರಾತ್ರಿ ವೇಳೆ ಅಂದಾಗ ರಕ್ಷಣೆಗೋಸ್ಕರ, ಆ ಒಂದು ಉನ್ನತಿಗೋಸ್ಕರನೂ ಕೂಡ ನೀವು ಹೇಳ್ಬೋದು. ಹಗಲು ನಮ್ಗೆ ಆಗೋದಿಲ್ಲ, ನಾವು ನಿದ್ದೆ ಮಾಡ್ತಾ ಇರ್ತೇವೆ. ಆ ಈ ತರದ ಸ್ಥಿತಿ ಇದ್ದಂಥ ಪಕ್ಷದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಆದ್ರೆ ಅದಕ್ಕೆ ಸಹಜವಾಗಿ ನೀವು ತಂದಿರ್ತಕ್ಕಂಥ ಭಾಗ್ಯದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ನನಗೂ ಕೂಡ ಅನುಗ್ರಹ ಮಾಡು, ನನಗೆ ಹೇಳ್ಕೊಳ್ಳಿಕ್ಕೆ ನನಗೆ ಅವಕಾಶ ಅನುಮತಿಯನ್ನ ನೀಡು, ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಆ, ವೃತ್ತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಹೇಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಆದರೆ ವಿಶೇಷವಾಗಿ ಪ್ರಾತಃ ಕಾಲ ಹೇಳಬೇಕು, ಏಕೆಂದ್ರೆ ಅದು ಉದಯ, ಅಂದ್ರೆ ಜೀವನವೂ ಕೂಡ ಒಂದು ಉದಯ ರೀತಿಯಾಗಿ ಆಗುತ್ತೆ ಅಂತ. ಆದ್ರೆ ಭಾಗ್ಯದಲ್ಲಿ ರಾತ್ರಿಯ ವೇಳೆ ಕಾರ್ಯ ಕರ್ತವ್ಯವನ್ನು ನಿರ್ವಹಿಸಲು ತಂದಿದ್ರೆ ಆಗ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ, ನನಗೆ ದೊರೆತಿರ್ತಕ್ಕಂಥ ಸಮಯನೇ ಇದು, ಈಗಾದ್ರೂ ವೃತ್ತಿ ಮಾಡ್ತಾನಾದ್ರೆ ಏನಾದ್ರು ಕೂತು ಕೂತ್ಕೊಂಡು ಕೆಲಸ ಮಾಡ್ಬೋದು, ಆ ಸಂದರ್ಭದಲ್ಲೂ ಕೂಡ ನಾವೇನಾದ್ರು ಹೇಳ್ಬೋದು ಅಂತ ಇದ್ರೆ ಭಗವಂತನನ್ನು ನೆನೆಸ್ಲಿಕ್ಕೆ ಕಷ್ಟ ಸಾಧ್ಯ ಅಲ್ಲ. ಆದ್ರೆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಅಂತ ಸಂದರ್ಭದಲ್ಲಿ ನೀವು ಹೇಳ್ಬೋದು. ಅದಕ್ಕಿಂತಾನು ಮಿಗಿಲಾಗಿ ಈಗ ಆದಿತ್ಯ ಹೃದಯಂನಷ್ಟೇ ಶಕ್ತಿಶಾಲಿ ಓಂ ಸೂರ್ಯಾಯ ನಮಃ, ಓಂ ಸೂರ್ಯದೇವಾಯ ನಮಃ, ಇದು ಕೂಡ ಶಕ್ತಿಶಾಲಿ ಮಂತ್ರವೇ, ಇದನ್ನು ಕೂಡ ನೀವು ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ಇದನ್ನ ನೀವು ಈಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಹೇಳಿ, ನಂತರದಲ್ಲಿ ನಿಮಗೆ ನಿಜವಾಗಲೂ ಇಚ್ಛೆ ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಪ್ರಾತಃ ಕಾಲವೇ ನಿಮಗೆ ಆದಿತ್ಯ ಹೃದಯಂ ಹೇಳಲಿಕ್ಕೆ ನಿಮ್ಮ ಪರೀಕ್ಷೆ ಮಾಡಿದ ನಂತರ, ನಿಮ್ಮ ಮನಸ್ಥಿತಿಯನ್ನ ಆ ಸೂರ್ಯದೇವ ಅರಿತ ನಂತರ, ನಿಮ್ಮ ಜೀವಾತ್ಮ ಏನಿದೆ ಅದು ಸೂರ್ಯದೇವನ ಪ್ರತಿ ಭಕ್ತಿ ಭಾವ, ಆ ಒಂದು ಬಾಂಧವ್ಯ ಉಳ್ಳದಾದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಸೂರ್ಯದೇವ ಬೆಳಗಿನ ಟೈಮೇ ನಿಮಗೆ ಆದಿತ್ಯ ಹೃದಯ ಹೇಳಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅಂತಹ ದೇಹ ಸ್ಥಿತಿ, ಮನಸ್ಥಿತಿ, ವಾತಾವರಣವನ್ನು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ನಿರ್ಮಾಣ ಮಾಡಿಕೊಡುತ್ತೆ. ನೀವು ಬೇಕಾದ ಸಂಜೆ ವೇಳೆ, ರಾತ್ರಿ ವೇಳೆ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಹೇಳಾದ್ಮೇಲೆ ಪ್ರಾರ್ಥನೆ, ನನಗೆ ಬೆಳಗ್ಗೆ ಟೈಮ್ ಹೇಳಲಿಕ್ಕೆ ಅವಕಾಶ ಮಾಡಿಕೊಡು ಅಂತ. ಯಾವಾಗ ಅಂತ ವಾತಾವರಣ ಇರೋದಿಲ್ಲ ಅಂತ ಸಂದರ್ಭದಲ್ಲಿ ಸಂಜೆ ಕಾಲ ರಾತ್ರಿ ವೇಳೆ ಹೇಳಿ, ಹೇಳಿದ ನಂತರದಲ್ಲಿ ಅವಶ್ಯವಾಗಿ ಪ್ರಾರ್ಥನೆ ಮಾಡು. ನಾನು ಬೆಳಗ್ಗೆ ಹೇಳ್ಬೇಕು, ನಂಗೆ ಅವಕಾಶ ಮಾಡಿಕೊಡು, ಇಷ್ಟು ಕೇಳಿ. ಆದ್ರೆ ಬಾಂಧವ್ಯ ನಿಮ್ಗಿರ್ಲಿ, ನಾನು ಮನುಷ್ಯ, ಅದು ಸೂರ್ಯದೇವ ಭಗವಂತ, ಆ ಈ ಥರ ಇರಬಾರ್ದು. ನೀವು ಆತ್ಮದ ರೂಪದಲ್ಲಿ ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು, ಸಂತಾನದ ರೂಪದಲ್ಲಿ, ಬೆಳಕಿನ ಸಂತಾನ. ಆಗ ಯಾವಾಗ ಆಗುತ್ತೆ, ನಿಮ್ಮಲ್ಲಿ ಬದಲಾವಣೆ ಕಂಡು ಬಂದ್ರೆ, ನಿಮ್ಮಲ್ಲಿ ಆ ಸಮರ್ಪಣೆ ಕರ್ಮ ಬಂದ್ರೆ, ನಿಮಗೆ ಗೊತ್ತಾಗ್ದಿದ್ರೆ ಏನಂತೆ, ನಿಮ್ಮ ದೇಹದಲ್ಲಿರೋ ಜೀವಾತ್ಮ ಇದೆಯಲ್ಲ, ಆತ್ಮ ಇದೆಯಲ್ಲ, ಅವರೆಲ್ಲ ಭಗವಂತನ ಸಂತಾನನೇ, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರೆ ಜಾಗೃತಿ, ನೀವು ಬೇರೆ ಅಂದ್ರೆ ನನ್ನ ಆತ್ಮ ಬೇರೆನಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಎಲ್ಲಿವರೆಗೆ ನಿಮ್ಮ ಬಗ್ಗೆ ನೀವು ಗೊತ್ತಿಲ್ಲ, ನೀವು ಬೇರೆ ಬೇರೆನೆ.
ಎಲ್ಲಿವರೆಗೆ ನಿಮ್ಮ ಜೀವಾತ್ಮದ ಬಗ್ಗೆ ನಿಮಗೆ ಅರಿವಿಲ್ಲ, ನಿಮ್ಮ ದೇಹದೊಳಗಿರುವ ಆತ್ಮದ ಬಗ್ಗೆ ನಿಮಗೆ ಅರಿವಿಲ್ಲ, ಅಲ್ಲಿವರೆಗೂ ನೀವು ನೀವು ಬೇರೆ ಬೇರೆನೆ. ಯಾವಾಗ ನಿಮ್ಮ ಬಗ್ಗೆ ನಿಮಗೆ ಗೊತ್ತಾಗುತ್ತೆ ಆಗ ಆತ್ಮ ಪರಮಾತ್ಮನ ಸಂತಾನ, ನೀವು ಒಂದೇ. ಈ ರೀತಿಯಾಗಿ ನೀವು ಅವಶ್ಯವಾಗಿ ಪ್ರಾರ್ಥನೆ ಮಾಡಿ. ನಿಮ್ಮಲ್ಲಿ ಅಷ್ಟೊಂದು ನಿಷ್ಠೆ ಇದ್ದಂತಹ ಪಕ್ಷದಲ್ಲಿ ಯಾರೇ ಆಗಿರ್ಬೋದು, ಸಾಮಾನ್ಯ ಜನ ಆಗಿರ್ಬೋದು, ವೃತ್ತಿ ಮಾಡೋರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಕುಟುಂಬ ನಡೆಸ್ತಕ್ಕಂಥವ್ರಾಗಿರ್ಬೋದು, ನೀವು ಹೇಳ್ತೀನಿ ಅಂದ್ರೆ ಭಗವಂತನೆಲ್ಲ ಸಮರ್ಪಣೆ, ಆ ಒಂದು ನಡೆ ನುಡಿ ನಿಮಗೆ ಇದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಮಾರ್ನಿಂಗ್ ಹೇಳಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅದಕ್ಕೆ ಮುಂಚೆ ಎಷ್ಟು ದಿವಸ ಸಾಧ್ಯವಾಗುತ್ತೆ ಅಷ್ಟು ದಿವಸ ಸಂಧ್ಯಾಕಾಲ ಕೂಡ ಹೇಳ್ಬೋದು, ರಾತ್ರಿ ವೇಳೆ ಕೂಡ ನೀವು ಪ್ರಾರ್ಥನೆ ಮಾಡ್ಕೊಂಡು ಹೇಳ್ಬೋದು. ಅರ್ಘ ಅಂತೂ ಆ ಕತ್ಲಲ್ಲಿ ಏನು ಕೊಡೋಕ್ಕಾಗ್ಲಿಕ್ಕೆ ಆಗೋದಿಲ್ಲ, ಅರ್ಘ್ಯ ಆ ಥರ ನೀವು ಕೊಡಬಾರ್ದು ಆ ರಾತ್ರಿಯ ವೇಳೆ. ಆ ಸಂಧ್ಯಾಕಾಲದಲ್ಲಿ ಮತ್ತು ಬೆಳಗಿನ ಸಮಯದಲ್ಲಿ ನೀವು ಹೇಳ್ಬೋದು, ಅಲ್ಲ ಅರ್ಘ್ಯವನ್ನು ಕೊಡ್ಬೋದು. ಆದರೆ ಆದಿತ್ಯ ಹೃದಯ ಹೇಳಲಿಕ್ಕೆ ಬೆಳಗ್ಗೆ ಮತ್ತು ಸಂಧ್ಯಾಕಾಲ ಪ್ರಶಸ್ತ ಇದೆ. ಒಂದು ವೇಳೆ ಸಾಧ್ಯವಾಗಲಿಲ್ಲ ಅಂದರೆ ರಾತ್ರಿ ವೇಳೆ ಹೇಳಿ. ಆದರೆ ನಾನು ಹೇಳಿದಂಥದ್ದನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅದನ್ನೇ ಕಂಟಿನ್ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಹಗಲು ಕೂಡ ನಿಮಗೆ ಎಂತೆಂಥ ಸಂದರ್ಭ ನಿರ್ಮಾಣ ಆಗ್ತವೆ, ನಿಮ್ಮ ವೃತ್ತಿನೇ ಬದಲಾಗ್ಬೋದು, ನಿಮ್ಮ ರಾತ್ರಿಯ ವೃತ್ತಿನೇ ಬದಲಾಗ್ಬೋದು. ಅದು ಮನ್ಸು ಮಾಡಿದ್ರೇನು, ನಿಮ್ಮ ಆ ಒಂದು ಸಮರ್ಪಣೆ ಎಂಬತಕ್ಕಂಥದ್ದು ನಿಜವಾಗಿ ಆದರೆ ಆ ವೃತ್ತಿನೇ ಬಿಟ್ಟು ನೀವು ಹಗಲು ಬದುಕ್ತಕ್ಕಂಥ ಯಾವ್ದಾದ್ರು ಒಂದು ವ್ಯವಸ್ಥೆ ಮಾಡ್ತಾರೆ. ಆ ರೀತಿಯಾಗಿ ಬದಲಾವಣೆ ಸಾಧ್ಯ ಇದೆ, ಆ ರೀತಿಯಾಗಿ ಅನುಗ್ರಹ ಲಭ್ಯ ಆಗುತ್ತೆ. ಅದಕ್ಕೆ ನಿಮ್ಮಲ್ಲಿ ಎಷ್ಟು ಸಮರ್ಪಣೆ ಇದೆ, ಭಕ್ತಿ ಇದೆ, ನಿಷ್ಠೆ ಇದೆ, ಅದು ಮುಖ್ಯ ಆಗುತ್ತೆ. ಹಾಗಾಗಿ ಅದರ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಆಗ ಹೇಳ್ಕೊಳ್ಳಿ, ನಿಮಗೆ ಕಷ್ಟ ಇದ್ದರೆ, ಸಮಸ್ಯೆ ಇದ್ದರೆ, ವೃತ್ತಿಯಲ್ಲಿ ಇನ್ನೂ ಕೂಡ ನಿಮಗೆ ಪ್ರಮೋಷನ್ ಆಗ್ಬೇಕಂತ ಏನಾರು ಇದ್ದರೆ, ನಾನು ಮೊದಲೇ ಪ್ರಾರಂಭದಲ್ಲಿ ಹೇಳಿದಂತೆ ಅಂತ ಅನುಕೂಲಗಳು ಲಭ್ಯ ಆಗ್ಬೇಕಂತ ಏನು ಮನುಷ್ಯ ಒಂದು ಜೀವನ ಇರುತ್ತೆ, ಅನುಕೂಲವನ್ನ ದೈವದ ಅನುಗ್ರಹದಿಂದಾನೇ ಪಡಿತಕ್ಕಂಥದ್ದು ಸರಿ. ಅವರ ಪ್ರಾರ್ಥನೆಯನ್ನು ಮಾಡ್ಕೊಂಡು, ಪೂಜೆಯನ್ನು ಮಾಡ್ಕೊಂಡು, ಭಕ್ತಿ ಆಚರಣೆಯನ್ನು ಮಾಡ್ಕೊಂಡು, ಸಕಾರಾತ್ಮಕವಾಗಿ ಇದ್ಕೊಂಡು ಏಳಿಗೆಯನ್ನು ಪಡೆಯಿರಿ. ಪ್ರಮೋಷನ್ ಅನ್ನು ಪ್ರಮೋಷನ್ ಮೇಲೆ ಪ್ರಮೋಷನ್ ಅನ್ನು ಪಡ್ಕೋಬೋದು. ಸೂರ್ಯದೇವನನ್ನು ಪ್ರಾರ್ಥನೆ ಮಾಡಿ, ಅದು ಖಂಡಿತವಾಗಿ ನಿಮ್ಮಲ್ಲಿ ಒಳ್ಳೆತನ ಇದ್ರೆ ಅನುಗ್ರಹ ಅವಶ್ಯವಾಗಿ ಲಭ್ಯ ಆಗುತ್ತೆ. ಹಾಗಾಗಿ ಪ್ರಮೋಷನ್ ಮೇಲೆ ಪ್ರಮೋಷನ್ ಮತ್ತೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಇದನ್ನು ಪಡಿಬೋದು. ಅದು ಪ್ರಾರ್ಥನೆ ಅವಶ್ಯವಾಗಿ ಮಾಡಿ. ಅದು ಹಗಲು ಕೂಡ ನಿಮ್ಮಲ್ಲಿ ಸಮರ್ಪಣೆ ಇದ್ರೆ ಹೇಳಿ ಅವಕಾಶವನ್ನ ನಿಮ್ಗೆ ಖಂಡಿತ ಕರುಣಿಸುತ್ತೆ. ಆ ನಂಬಿಕೆ ನನಗಿದೆ, ನನಗೆ ಅಷ್ಟು ಗೊತ್ತು. ಹಾಗಾಗಿ ಆದಿತ್ಯ ಈ ರೀತಿಯಾಗಿ ಹೇಳ್ಬೋದು. ಇದರಿಂದಾಗಿ ರೋಗಗಳು ನಷ್ಟ ಆಗ್ತಾವೆ, ಬುದ್ಧಿ ವಿಕಾರತೆ ಇದ್ರೆ ಹೋಗುತ್ತೆ, ಶಾಂತಿ ಮತ್ತೆ ಶಕ್ತಿ ಲಭ್ಯ ಆಗುತ್ತೆ, ದೃಢತ್ವ ಲಭ್ಯ ಆಗುತ್ತೆ, ಅಧಿಕಾರದಲ್ಲಿ ಯಶಸ್ಸು, ಜಾಬ್ ಸಿಗ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಲಭ್ಯ ಆಗ್ತಕ್ಕಂಥದ್ದು, ಅಧಿಕಾರದಲ್ಲಿ ಯಶಸ್ಸನ್ನ ಯಶಸ್ಸಿಗೆ ಯಶಸ್ಸಾಗಿ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು, ಇಂಥ ಎಲ್ಲ ಅನುಕೂಲಗಳು ಕೂಡ ಲಭ್ಯ ಆಗ್ತವೆ. ಮತ್ತು ಬೆಳಕಿನ ಲೋಕದತ್ತ ನಿಮ್ಮ ಆತ್ಮ ಕೂಡ ಸಾಗಲಿಕ್ಕೆ ವಿಶೇಷವಾಗಿ ಇದರಲ್ಲಿ ಅನುಕೂಲ ಇರುತ್ತೆ.
ಅಂದ್ರೆ ಮುಕ್ತಿ ಕೂಡ ಆ ಸಿಗೋದಕ್ಕಾಗ ಮುಕ್ತಿ ಅಂದ್ರೆ ಅಯ್ಯೋ ನನಗೆ ನನ್ನನ್ನು ನಾನು ಕಳ್ಕೊಬಿಟ್ರೆ ಅಂತ ಭಯ ಇರುತ್ತೆ. ಆ ರೀತಿಯಾಗಲ್ಲ, ಆತ್ಮದ ಈ ಒಂದು ಶಾಶ್ವತ ಸ್ಥಿತಿ ಮತ್ತು ಆ ಮಾ ಆ ಆತ್ಮದ ಜೀವನದ ಸ್ಥಿತಿನಲ್ಲಿ ನೀವೇ ಆಯ್ಕೆ ಮಾಡ್ಕೊಂಡಂತೆ ಆ ರೋಗ ರುಜಿನಿಗಳು, ಆ ಸಾವು ನೋವು ಇತ್ಯಾದಿ ಇದಿರೋದಿಲ್ಲ. ಆತ್ಮಸ್ವರೂಪದಲ್ಲಿ ಜೀವನ ಇರುತ್ತೆ. ಅದೆಲ್ಲ ನೀವು ಪ್ರಗತಿಯನ್ನ ಸಾಧಿಸಿದಂತೆ ಸಾಧಿಸಿದಂತೆ ನಿಮ್ಗೆ ಗೊತ್ತಾಗುತ್ತೆ. ಮುಕ್ತಿ ಅಂತಂದ್ರೆ ನಮ್ಮ ಕಥೆನೇ ಮುಕ್ತೋ ಮುಕ್ತಾಯ ಆಗೋಗುತ್ತೆ, ಈ ತರದ ಭಾವ ಇರುತ್ತೆ. ಇಲ್ಲ, ಮುಕ್ತಿನಲ್ಲೂ ಸಾಕಷ್ಟು ವಿಧಾನಗಳಿದೆ. ಸಾಯುಜ್ಯ, ಸಾಮೀಪ್ಯ, ಸಾಯುಕ್ಯ ಈ ರೀತಿಯಾದಂಥ ವಿಧಾನಗಳೆಲ್ಲ ಕೂಡ ಇದೆ. ಅದರಿಂದಾಗಿ ಇದು ಮುಕ್ತಿ ದೊರೆತ್ರೆ ಅದು ನಮ್ಮನ್ನು ನಾವು ಕಳ್ಕೊಳ್ಳೋದು ಆ ರೀತಿಯಾಗಿ ಅಲ್ಲ. ಮುಕ್ತಿ ಅಂದ್ರೆ ಈ ದೇಹ ಸ್ಥಿತಿ, ರೋಗ ರುಜಿನಿ, ಸಾವು ನೋವು, ಕಷ್ಟ ಸುಖ, ಆ ಈ ಒಂದು ಪರದಾಟ ಮನುಷ್ಯನ ಜೀವನದ ಏನ್ ಕಷ್ಟ ಕಾರ್ಪಣ್ಯಗಳಿದೆ, ಸಂಕೋಲೆಗಳಿದ್ದಾವೆ, ಕಷ್ಟದ್ದು ಅಂಥದ್ದು ವಿಚಾರಗಳಿಂದ ಮುಕ್ತ ಆಗ್ತಕ್ಕಂಥದ್ದು ಅನ್ನೋದೇ ಹೊರತು ಮುಕ್ತಿ ಅಂದ್ರೆ ಭಯ ಪಟ್ಕೊಳ್ತಕ್ಕಂಥದ್ದು ಕೂಡ ಇರೋದಿಲ್ಲ. ಆ ಸಕಾರಾತ್ಮಕ ಜೀವನಕ್ಕೆ ಯಾವುದು ದುಃಖ ಬರೋದಿಲ್ಲ, ನೋವು ಬರೋದಿಲ್ಲ, ಬಾಧೆ ಬರೋದಿಲ್ಲ, ರೋಗ ರುಜಿನಗಳು ಬರೋದಿಲ್ಲ. ಅಂತಹ ಜೀವನಕ್ಕೆ ದಾರಿ. ಅದನ್ನು ಕೂಡ ನೀವು ಸೂರ್ಯದೇವನನ್ನ ಆರಾಧನೆಯನ್ನು ಮಾಡೋದ್ರಿಂದ, ಪ್ರಾರ್ಥನೆಯನ್ನ ಮಾಡೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತುಪ್ಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗಳಲ್ಲಿ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತಾಗಿ ತಂತ್ರ ಮತ್ತು ಬಾಧೆಗಳನ್ನ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಧೂಪದ ಪೌಡರ್ನ ಹಾಕೋಬಹುದು. ವ್ಯವಹಾರ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ತಂತ್ರಮಂತ್ರ ಬಾಧೆಗಳನ್ನ ಮಾಡಿದ್ರು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಹಾಕೊಳ್ಳಿ, ಅನುಕೂಲ ಆಗ್ತಾ ಬರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ತಕ್ಕಂಥ ಪೌಡರು, ಮತ್ತು ತಲೆಗೆ ಹಚ್ತಕ್ಕಂಥ ಪೌಡರ್ ಕೂಡ ಇದೆ. ಆಯಿಲು ದೇಹಕ್ಕೆ ಹಚ್ತಕ್ಕಂಥದ್ದು ಇದೆ, ತಲೆಗೂ ಹಚ್ತಕ್ಕಂಥದ್ದು ಇದೆ. ಕೂದಲು ಉದುರೋಗಿದ್ರು ಕೂಡ ಆ ಕೂದಲು ಬೆಳೀತಕ್ಕಂತಹ ಕಾರ್ಯಗಳು ಕೂಡ ಆಗ್ತವೆ. ಯಾರಿಗೆ ತಾಂತ್ರಿಕ ಮಾಂತ್ರಿಕ ಬಾಧೆಗಳಿಲ್ಲ ಅವರು ಬೇರೆ ರೀತಿಯಾದಂತಹ ಕೂದಲು ಉದುರಿದ್ರೆ ಅದನ್ನ ಬೆಳೆಸ್ತಕ್ಕಂತಹ ಕ ನಿಮ್ಗೆ ಆಸಕ್ತಿ ಇದ್ದಂಥ ಪಕ್ಷದಲ್ಲಿ ಅದಕ್ಕೂ ಕೂಡ ನೀವು ಆರ್ಡರ್ ಮಾಡ್ಬೋದು. ಆ ಒಂದು ಆಯಿಲ್ ಕೂಡ ನಿಮ್ಗೆ ಲಭ್ಯ ಆಗಲಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಪರಿಶೀಲನೆಯನ್ನು ಕೂಡ ಮಾಡಿಸ್ಬೋದು. ಯಾರ ದೇಹದಲ್ಲಿ ಆತ್ಮದ ಹಾವಳಿ ಇರುತ್ತೆ ಅವರು ಹಸ್ತ ಪರಿಶೀಲನೆ ಮಾಡಿಸ್ಕೋಬೋದು. ಯಾವ ರೀತಿಯಾದಂಥ ಆತ್ಮಗಳು ಅಂದ್ರೆ ಆ ಮನುಷ್ಯನ ಆತ್ಮನೋ, ಪ್ರಾಣಿನ ಆತ್ಮನೋ, ಪಕ್ಷಿನ ಆತ್ಮನೋ, ಇನ್ನಿತರ ಭೂತ ಪೇತ ಪಿಚಾಚಿ ಬ್ರಹ್ಮರಾಕ್ಷಸ ಬೇತಾಳ ಯಾವ ಥರದ ಆತ್ಮಗಳಿರ್ತಾವೆ, ಮಕ್ಕಳು ಸುತ್ತೋಗಿದ್ರೆ ಆ ಮಕ್ಕಳ ಆತ್ಮಗಳು ಕೂಡ ಇರ್ತಾವೆ. ಆ ಆ ಥರದ ನೀವು ಪರೀಕ್ಷೆ ಕೂಡ ಮಾಡಿಸ್ಕೊಂಡು ತಿಳ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ಕೂಡ ನೀವು ತಿಳಿಬೋದು ಅಂತ ಹೇಳ್ತಾ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಆಯ್ತು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.